ಇನ್ನು ನಾಳೆಯಿಂದ ವಿಧಾನಮಂಡಲ ಅಧಿವೇಶನ ಆರಂಭ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಜೊತೆಗೆ ಮುಖ್ಯಮಂತ್ರಿಗಳು ಪೂರ್ವಭಾವಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಸರಕುಗಳು ಬಹಳ ಇದೆ. ವಿರುದ್ಧ ಮುಡಾ ಹಗರಣ, ವಾಲ್ಮೀಕಿ ಹಗರಣ, ಈ ಏನು ಪರಿಶಿಷ್ಟ ಜಾತಿ ಪಂಗಡಗಳ ಅಭಿವೃದ್ಧಿಗೆ ಮೀಸಲಿಟ್ಟಂತ ಹಣವನ್ನ ಗ್ಯಾರಂಟಿಗೆ ಬಳಸ್ಕೊಂಡಿದ್ದಾರೆ ಅನ್ನುವಂಥದ್ದು ಆರೋಪ, ಈ ಕೋಚಿಮುಲ್ಲಲ್ಲೆಲ್ಲ ಹಾಲಿನ ದರವನ್ನ ರೈತರಿಗೆ ಇಳಿಸಿರುವಂಥದ್ದು, ರೈತರಿಗೆ ಕೊಡುವಂತಹ ಹಾಲಿನ ಬೆಂಬಲ ಬೆಲೆ, ಹೀಗೆ. ಸೊ ಅಧಿವೇಶನದ ವೇಳೆ ಹಿರಿಯ ಅಧಿಕಾರಿಗಳು ಖುದ್ದು ಹಾಜರಿರಬೇಕು. ಏನೇನು ಚರ್ಚೆಗಳಾಗುತ್ತೋ ಅದಕ್ಕೆ ಸಮರ್ಪಕವಾದಂಥ ಉತ್ತರಗಳನ್ನ ಕೊಡ್ಬೇಕು ನೀವು. ಕಾರ್ಯದರ್ಶಿಗಳು, ಆಮೇಲೆ ಇಲಾಖಾ ಮುಖ್ಯಸ್ಥರು ಇವರೆಲ್ಲ ಹಾಜರಿರಬೇಕು. ಸಚಿವರುಗಳಿಗೆ ಇಲಾಖೆ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಒದಗಿಸಬೇಕು. ಅಗತ್ಯ ಇದ್ರೆ ನಾನೇ ಮಧ್ಯಪ್ರವೇಶ ಮಾಡ್ತೀನಿ ಅಂತಲೂ ಸಿಎಂ ತಿಳಿಸಿದ್ದಾರೆ. ವಿರೋಧ ಪಕ್ಷಗಳ ಆರೋಪಗಳಿಗೆ ಸೂಕ್ತ ಉತ್ತರವನ್ನ ನೀಡಬೇಕು. ಉತ್ತರ ನೀಡೋದಕ್ಕೆ ಅಧಿಕಾರಿಗಳು ಸಿದ್ಧರಾಗಿರ್ಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಪ್ರಮುಖವಾಗಿ ಏನೇನು ಚರ್ಚೆಗಳಾಗ್ತಾ ಇರುತ್ತವೆ, ಈಗ ಏನೋ ವಿರೋಧ ಪಕ್ಷದವರು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ, ಅದಕ್ಕೆ ಉತ್ತರ ಕೊಡುವಂತ ನಿಟ್ಟಿನಲ್ಲಿ ಅಂಕಿ ಅಂಶಗಳ ಅವಶ್ಯಕತೆ ಇರುತ್ತೆ. ಅದನ್ನ ತತ್ಕ್ಷಣಕ್ಕೆ ನೀವು ಸಚಿವರುಗಳಿಗೆ ಒದಗಿಸ್ಕೊಡ್ಬೇಕು. ಅದಾದ ನಂತರ ಅಲ್ಲಿ ಸಮರ್ಪಕವಾದಂಥ ಉತ್ತರಗಳನ್ನ ಸಚಿವರು ಕೊಡುವಂತ ನಿಟ್ಟಿನಲ್ಲಿ ನೀವು ವ್ಯವಸ್ಥೆ ಮಾಡಬೇಕು. ಏನಾದ್ರು ಸಮಸ್ಯೆ ಇದ್ರೆ ನಾನೇ ಮಧ್ಯಪ್ರವೇಶ ಮಾಡ್ತೀನಿ, ಬಟ್ ನೀವು ಅಲರ್ಟ್ ಆಗಿರಬೇಕು. ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗಿನ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಯಾರ್ಯಾರು ಇರ್ತಾರೋ ಅವರೆಲ್ಲ ಬರಬೇಕು. ಜೊತೆಗೆ ಹಿರಿಯ ಅಧಿಕಾರಿಗಳು ಕೂಡ ಖುದ್ದಾಗಿ ಹಾಜರಿರಬೇಕು ಅಂತ ಸೂಚನೆಯನ್ನು ಮುಖ್ಯಮಂತ್ರಿಗಳು ನೀಡಿದ್ದಾರೆ.